ಈ ಇಡೀ ಬ್ರಹ್ಮಾಂಡದಲ್ಲಿ ಸತ್ಯ ಯಾವಾಗಲೂ ತೇಜಸ್ಸಿನಿಂದ ಕತ್ತಲನ್ನು ಗೆದ್ದಿದೆ. ಆದರೆ ಕೆಲವೊಮ್ಮೆ ಆ ಸತ್ಯವೂ ತಂತ್ರದ ಮಾರ್ಗವನ್ನು ಬಳಸಬೇಕಾದ ಅನಿವಾರ್ಯತೆ ಬಂತು. ಇವತ್ತು ನಾವು ಮಾತಾಡೋದು ವಿಷ್ಣುವಿನ ಅವತಾರಗಳ ಬಗ್ಗೆ ಅಲ್ಲ, ಅವತಾರಗಳ ಹಿಂದಿನ, ಅದರೊಳಗಿನ ಛಲಗಳ ಬಗ್ಗೆ. ಹೌದು, ಕೃಷ್ಣನ ಅವತಾರಕ್ಕೂ ಮುಂಚೆ ಶ್ರೀವಿಷ್ಣು ಮಾಡಿದ ಐದು ಅಚ್ಚರಿ ತಂತ್ರಗಳು, ಐದು ದೈವಿಕ ಲೀಲೆಗಳು, ಧರ್ಮದ ಹೆಸರಿನಲ್ಲಿ ನಡೆದ ವಿಚಿತ್ರ ಕತೆಗಳು. ಪ್ರತಿ ಘಟನೆಯೂ ಒಂದು ಪ್ರಶ್ನೆ, ಪ್ರತಿ ಲೀಲೆಯೂ ಒಂದು ಉತ್ತರ. ಇಂತಹ ಆಧ್ಯಾತ್ಮಿಕ ರಹಸ್ಯಗಳನ್ನು ಅನಾವರಣ ಮಾಡ್ತಾ ಇವತ್ತಿನ Jnanasangama ದ ವಿಶೇಷ ಸಂಚಿಕೆಯಲ್ಲಿ ನಿಮ್ಮೆಲ್ಲರನ್ನೂ ಆಹ್ವಾನಿಸುತ್ತಿದ್ದೇವೆ. ವಾಮನ ಅವತಾರ, ಭಕ್ತನ ಮೇಲೆ ತೋರಿದ ತಂತ್ರಮಯ ಲೀಲೆ. ಆದ್ಯಂತವಿಲ್ಲದ ಪರಬ್ರಹ್ಮನು ಅಲೌಕಿಕ ಲೀಲೆಯಿಂದ ಈ ಭೂಲೋಕದಲ್ಲಿ ಅವತಾರ ಧರಿಸಿ ಧರ್ಮಸ್ಥಾಪನೆ ಮಾಡುತ್ತಾನೆ. ಅಂತಹ ಒಂದು ಮಹಾಲೀಲೆಯಾಗಿದೆ ವಾಮನ ಅವತಾರ. ಮಹಾಬಲಿ, ಆಸುರರ ದೊರೆ, ದಾನಶೀಲತೆಯಲ್ಲಿ ಅಪಾರನಾಗಿದ್ದ. ಅವನು ಬಲಶಾಲಿಯಾಗಿ ಯಜ್ಞಗಳ ಮೂಲಕ ಮೂರು ಲೋಕಗಳನ್ನು ಗೆದ್ದನು. ದೇವತೆಗಳು ಅವನಿಗೆ ಸೋತು ಲೋಕತಂತ್ರವನ್ನೇ ಕಳೆದುಕೊಂಡರು. ಈ ಸ್ಥಿತಿಯಲ್ಲಿ ದೇವತೆಗಳು ಪರಮಾತ್ಮನನ್ನು ಶರಣಾಗಿ ಪ್ರಾರ್ಥಿಸಿದರು. ಪರಮಾತ್ಮನು ತನ್ನ ಅನಂತ ರೂಪಗಳಲ್ಲಿ ಒಂದಾದ ವಾಮನ ರೂಪವನ್ನು ಧರಿಸಿ ಭೂಲೋಕಕ್ಕೆ ಬರುತ್ತಾರೆ. ಸಣ್ಣ ಹೊಲೆಯ ಪವಿತ್ರ ಬ್ರಾಹ್ಮಣ ಬಾಲಕನಾಗಿ ವಾಮನನು ಬಲಿಯ ಯಜ್ಞಕ್ಕೆ ಬಂದು ಕೈ ಮಗ್ಗಳಿಂದ ಪ್ರಾರ್ಥಿಸಿ ಕೇವಲ ಮೂರು ಹೆಜ್ಜೆ ಭೂಮಿ ದಾನವಾಗಿ ಕೇಳುತ್ತಾನೆ. ಬಲಿ ತನ್ನ ದಾನಶೀಲತೆಗೆ ಹೆಸರಾಗಿದ್ದವನು ಯಾವುದೇ ಸಂಶಯವಿಲ್ಲದೆ ಒಪ್ಪುತ್ತಾನೆ. ಆ ಕ್ಷಣದಲ್ಲಿ ವಾಮನನು ತನ್ನ ವಿಶಾಲ ತ್ರಿವಿಕ್ರಮ ರೂಪವನ್ನು ತಾಳುತ್ತಾನೆ. ಒಂದು ಹೆಜ್ಜೆಯಲ್ಲಿ ಭೂಮಿ, ಇನ್ನೊಂದರಲ್ಲಿ ಆಕಾಶ, ಮೂರನೆಯ ಹೆಜ್ಜೆಗೆ ಬಾಕಿ ಏನೂ ಉಳಿಯದೆ ಬಲಿ ತನ್ನ ತಲೆಯನ್ನೇ ಮುಡಿಪಾಗಿರುತ್ತಾನೆ. ಪರಮಾತ್ಮನು ಆ ತಲೆಯ ಮೇಲೆ ಕಾಲಿಟ್ಟು ಅವನನ್ನು ಪಾತಾಳಕ್ಕೆ ಕಳುಹಿಸುತ್ತಾನೆ. ಈ ಘಟನೆಯು ಛಲವೋ ಅಥವಾ ಲೀಲೆವೋ ಎಂಬ ಪ್ರಶ್ನೆ ಕೇಳುತ್ತದೆ. ಆದರೆ ಈ ಕ್ರಿಯೆಯ ಹಿಂದೆ ಆಧ್ಯಾತ್ಮಿಕ ಉದ್ದೇಶವಿದೆ. ಮಹಾಬಲಿಯ ಶಕ್ತಿ ಅಹಂಕಾರದಲ್ಲಿ ಪರಿವರ್ತನೆಗೊಳ್ಳುತ್ತಿದ್ದಾಗ ಅವನ ಭಕ್ತಿತನವನ್ನು ಉಳಿಸಿಕೊಂಡು ಪರಮಾತ್ಮನು ಅವನನ್ನು ಪಾತಾಳದ ಅಧಿಪತಿಯಾಗಿ ಆಶೀರ್ವದಿಸುತ್ತಾರೆ. ಇದು ಅವನಿಗೆ ಶಿಕ್ಷೆಯಲ್ಲ, ಆ ಧರ್ಮದ ಭಾಗ. ವಾಮನ ಅವತಾರ ನಮಗೆ ನೀಡುವ ಪಾಠ. ಧರ್ಮದ ಸ್ಥಾಪನೆಗೆ ದೇವರು ಕೆಲವೊಮ್ಮೆ ತಂತ್ರಮಾರ್ಗವನ್ನು ಬಳಸುತ್ತಾರೆ. ಅವರ ಲೀಲೆಗಳು ಮಾನವನ ಬುದ್ಧಿಗೆ ಸ್ಪಷ್ಟವಲ್ಲದಿದ್ದರೂ ಅಂತಿಮ ಫಲಿತಾಂಶ ಸದಾ ಸತ್ಪಥಕ್ಕೆ ಇರುತ್ತದೆ. ಇದು ವಾಮನ ಅವತಾರದಲ್ಲಿ ಸಂಭವಿಸಿದ ತಂತ್ರಮಯ ಲೀಲೆ, ಭಕ್ತನ ಮೇಲೆ ದಯೆಯು, ತಾಳ್ಮೆಯೂ ಹಾಗೂ ಆಧ್ಯಾತ್ಮಿಕ ಅರಿವಿನ ಲೀಲೆಯೂ ಆಗಿದೆ. ನರಸಿಂಹ ಅವತಾರ, ಶಕ್ತಿ, ಭಕ್ತಿ ಮತ್ತು ತಂತ್ರದ ಮರ್ಮವಿದ್ದ ಲೀಲೆ. ಶ್ರೀವಿಷ್ಣುವಿನ ದಶಾವತಾರಗಳಲ್ಲಿ ಅತ್ಯಂತ ಭಯಾನಕ ಮತ್ತು ರೌದ್ರ ರೂಪದಲ್ಲಿ ಪ್ರಕಟವಾದ ಅವತಾರವೆಂದರೆ ನರಸಿಂಹ. ಈ ಅವತಾರ ದೇವತೆಗಳಿಗೂ, ಭಕ್ತರಿಗೂ ಮತ್ತು ಅಧರ್ಮದ ವಿರುದ್ಧ ಧರ್ಮದ ವಿಜಯಕ್ಕೂ ಪ್ರಬಲ ಸಂಕೇತವಾಗಿದೆ. ಈ ಲೀಲೆಯಲ್ಲಿ ಪರಮಾತ್ಮನು ಮಾನವ ಸಿಂಹ ರೂಪದಲ್ಲಿ ಅವತರಿಸಿ ತನ್ನ ಭಕ್ತನನ್ನು ರಕ್ಷಿಸಿ ಅಧರ್ಮವನ್ನು ನಾಶಮಾಡುವಲ್ಲಿ ಅನನ್ಯವಾದ ತಂತ್ರವನ್ನು ಬಳಸುತ್ತಾನೆ.
ಈ ಕಥೆಯ ಕೇಂದ್ರದಲ್ಲಿದ್ದವನು ಹಿರಣ್ಯಕಶಿಪು ಎಂಬ ಅಸುರ ರಾಜನು. ಅವನು ಮಹಾತಪಸ್ಸು ಮಾಡಿ ಬ್ರಹ್ಮನಿಂದ ಅಪಾರ ಆಶೀರ್ವಾದವನ್ನು ಪಡೆದಿದ್ದನು. ಅವನಿಗೆ ಯಾವುದೇ ಮನುಷ್ಯ ಅಥವಾ ಪ್ರಾಣಿ ಕೊಲ್ಲಬಾರದು, ದಿನ ಅಥವಾ ರಾತ್ರಿ ಅಲ್ಲದೆ, ಒಳಗೆ ಅಥವಾ ಹೊರಗೆ ಅಲ್ಲದೆ, ಯಾವುದೇ ಶಸ್ತ್ರದಿಂದ ಅಲ್ಲದೆ, ಭೂಮಿಯಲ್ಲಿ ಅಥವಾ ಆಕಾಶದಲ್ಲಿ ಅಲ್ಲದೆ ಕೊಲ್ಲಲಾಗಬಾರದು ಎಂಬ ಷರತ್ತುಗಳಿತ್ತು. ಈ ಆಶೀರ್ವಾದದಿಂದ ಅವನು ಅಮರತ್ವದ ಗರ್ವಕ್ಕೆ ತಲೆಬಾಗಿ ದೇವತೆಗಳನ್ನು ಕಿಂಚಿತ್ಮಾತ್ರಕ್ಕೂ ಲೆಕ್ಕಿಸದೆ ಅಧರ್ಮದ ಮಾರ್ಗ ಹಿಡಿದನು. ಆತನ ಪುತ್ರ ಪ್ರಹ್ಲಾದನು ವಿಷ್ಣುವಿನ ಭಕ್ತನಾಗಿದ್ದ. ಹಿರಣ್ಯಕಶಿಪುನು ತನ್ನ ಮಗನ ಭಕ್ತಿಯನ್ನು ನಾಶಪಡಿಸಲು ಹಲವಾರು ಪ್ರಯತ್ನಗಳನ್ನು ಮಾಡಿದ. ಬೆಂಕಿಯಲ್ಲಿ ಹಾಕಿದನು, ಎತ್ತರದಿಂದ ಕೆಳಗೆ ಬೀಳಿಸಿದನು, ನಾಗರ ಹಿಂಬಾಲಿಸಿದನು. ಆದರೆ ಪ್ರಹ್ಲಾದನ ಮೇಲೆ ವಿಷ್ಣುವಿನ ಕೃಪೆ ಇರುವುದು ಸ್ಪಷ್ಟವಾಗಿತ್ತು. ಕೊನೆಗೆ ಕೋಪಗೊಂಡ ಹಿರಣ್ಯಕಶಿಪು ತನ್ನ ಮಗನನ್ನು ಪ್ರಶ್ನಿಸುತ್ತಾನೆ, ನಿನ್ನ ವಿಷ್ಣು ಎಲ್ಲಾದರೂ ಇದ್ದರೆ ಈ ತಿವಿಯಲ್ಲಿಯೇ ಇರಬಹುದೇ ಎಂದು. ಪ್ರಹ್ಲಾದನು ತೀವ್ರ ನಂಬಿಕೆಯಿಂದ ಹೌದು, ಅವರು ಎಲ್ಲೆಲ್ಲಿಯೂ ಇರುತ್ತಾರೆ ಎನ್ನುತ್ತಾನೆ. ಈ ಸಂದರ್ಶನದ ಪರ್ವದಲ್ಲಿ ಹಿರಣ್ಯಕಶಿಪು ತಿವಿಯನ್ನು ಹೊಡೆದಾಗ ಆ ತಿವಿಯಿಂದ ನರಸಿಂಹ ರೂಪದಲ್ಲಿ ಪರಮಾತ್ಮನು ಹೊರಬರುತ್ತಾನೆ, ಅರ್ಧ ಮನುಷ್ಯ ಅರ್ಧ ಸಿಂಹ ರೂಪದಲ್ಲಿ. ಅದು ದಿನವಲ್ಲ, ರಾತ್ರಿಯಲ್ಲದ ಸಂಧ್ಯಾಕಾಲ. ಅವನು ರಾಜಭವನದ ಥಟ್ಟಿನಲ್ಲಿ ಒಳಗೂ ಅಲ್ಲ ಹೊರಗೂ ಅಲ್ಲದ ಪಾದದಡಿ ಭಾಗದಲ್ಲಿ ಹಿರಣ್ಯಕಶಿಪುವನ್ನು ಮಡಿಸಿ ತನ್ನ ಕಮಲ ನಖಗಳಿಂದ ಶಸ್ತ್ರವಲ್ಲದ ವಿಧದಿಂದ ಅವನನ್ನು ಚೂರುಚೂರಾಗಿ ಪೀಳುತ್ತಾನೆ. ಅವನು ಭೂಮಿಗೆ ತಗುಲದಂತೆ, ಆಕಾಶದಲ್ಲೂ ಅಲ್ಲದಂತೆ ತನ್ನ ಮಡಿಗೆಯ ಮೇಲೆ ಇಟ್ಟು ಕೊಲ್ಲುತ್ತಾನೆ. ಈ ಎಲ್ಲಾ ಕ್ರಿಯೆಗಳು ಅವನ ಪಾಪದ ಅಂತ್ಯಕ್ಕೂ ಬ್ರಹ್ಮನ ಆಶೀರ್ವಾದದ ಸತ್ಯವನ್ನು ಉಳಿಸಿಕೊಂಡಂತೆ ನಡೆದವು. ಈ ಲೀಲೆ ತಂತ್ರಮಯವಾಗಿರುವುದೇನು ಎಂಬ ಪ್ರಶ್ನೆ ಉದ್ಭವಿಸಬಹುದು. ವಿಷ್ಣುನು ಯಾವ ನಿಯಮವನ್ನು ಉಲ್ಲಂಘಿಸದೆ ಪ್ರತಿಯೊಂದು ಷರತ್ತಿನ ಒಳಗೆಯೇ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾನೆ. ಇದು ದೈವದ ಕಠೋರ ನ್ಯಾಯದ ಉದಾಹರಣೆ. ಭಕ್ತನ ನಂಬಿಕೆಗೆ ತಕ್ಕಂತೆ ದೇವರು ಯಾವ ರೂಪವನ್ನಾದರೂ ಧರಿಸಿ ಬರುತ್ತಾರೆ ಎಂಬ ಸಂದೇಶ ಈ ಲೀಲೆಯು ನೀಡುತ್ತದೆ. ಈ ಅವತಾರದಿಂದ ನಾವು ತಿಳಿಯಬೇಕಾದ ಬೋಧನೆ ಬಹುಮಾನ್ಯವಾಗಿದೆ. ಅಹಂಕಾರದ ನೆಲೆ ತ್ವರಿತವಾಗಿ ನಾಶವಾಗುತ್ತದೆ ಮತ್ತು ನಿಜವಾದ ಭಕ್ತಿಗೆ ದೇವರ ಕೃಪೆ ಸದಾ ಇರುತ್ತದೆ. ಪ್ರಹ್ಲಾದನ ನಂಬಿಕೆ, ತಾಳ್ಮೆ ಮತ್ತು ಶ್ರದ್ಧೆ ದೇವರನ್ನು ಅವತರಿಸಲು ಕಾರಣವಾಯಿತು. ವಿಷ್ಣುವಿನ ನರಸಿಂಹ ಅವತಾರ ಧರ್ಮಕ್ಕೆ ತಿರುಗಿ ಬರುವ ಯಾವುದೇ ಶಕ್ತಿಗೂ ಶರಣಿಲ್ಲದ ದಿವ್ಯ ಪ್ರತಿಕ್ರಿಯೆಯಾಗಿದೆ. ಇದು ನರಸಿಂಹ ಅವತಾರದ ತತ್ವಮಯ ಹಾಗೂ ತಂತ್ರಮಯ ಲೀಲೆ, ಭಕ್ತಿಯ ಮಹಿಮೆ, ಅಧರ್ಮದ ಅಂತ್ಯ ಮತ್ತು ಪರಮಾತ್ಮನ ಸತ್ಯವಚನದ ಚಿರಂತನ ನೆನಪಾಗಿರುವಂತಹ ಶಾಶ್ವತ ಕಥಾನಕ. ಮೋಹಿನಿ ಅವತಾರ ಅಮೃತವನ್ನು ರಕ್ಷಿಸಲು ನಡೆದ ದಿವ್ಯ ತಂತ್ರ. ಶ್ರೀವಿಷ್ಣುವಿನ ಅಪರೂಪದ ಮತ್ತು ಅತ್ಯಂತ ಅದ್ಭುತವಾದ ಅವತಾರಗಳಲ್ಲಿ ಮೋಹಿನಿ ಅವತಾರಕ್ಕೆ ವಿಶಿಷ್ಟ ಸ್ಥಾನವಿದೆ. ಈ ಅವತಾರದಲ್ಲಿ ಪರಮಾತ್ಮನು ಮಹಿಳಾ ರೂಪವನ್ನು ಧರಿಸಿ ತಂತ್ರಮಾರ್ಗದ ಮೂಲಕ ದೇವತೆಗಳ ಪರವನ್ನು ಉಳಿಸಲು ಮಹತ್ತರ ಕಾರ್ಯವನ್ನು ನೆರವೇರಿಸುತ್ತಾರೆ. ಈ ಘಟನೆಯು ಸಮುದ್ರಮಥನದ ನಂತರ ಸಂಭವಿಸಿತು. ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯುವ ಆಶಯದಿಂದ ಸಮುದ್ರವನ್ನು ಮಥಿಸುತ್ತಿದ್ದರು. ಈ ಮಥನದಿಂದ ಹಲವಾರು ಅಮೂಲ್ಯ ವಸ್ತುಗಳು ಹೊರಬಂದುವು. ಅಂತಿಮವಾಗಿ ಅಮೃತ ಕಲಶವೂ ಲಭಿಸಿತು. ಆದರೆ ಈ ಅಮೃತದ ಪಾಲಿಗೆ ದೇವತೆಗಳು ಮತ್ತು ಅಸುರರು ನಡುವೆ ತೀವ್ರವಾದ ಕಿರಿಕಿರಿ ಉಂಟಾಯಿತು.
ಶಕ್ತಿ, ಬಲ, ರಾಜಕೀಯ ಬುದ್ಧಿ ಎಲ್ಲ ಅಸುರರ ಪಕ್ಕದಲ್ಲಿದ್ದವು. ದೇವತೆಗಳು ಸಹಜವಾಗಿ ಹಿಂಜರಿಯುವ ಸ್ಥಿತಿಗೆ ಬಂದು ಹೋದರು. ಅಸುರರು ಅಮೃತವನ್ನು ಸಂಪೂರ್ಣವಾಗಿ ಪಡೆದುಕೊಂಡು ಅಶಾಶ್ವತವಾದವರಿಂದ ಶಾಶ್ವತರಾಗುವ ಅಪಾಯವೂ ಉಂಟಾಯಿತು. ಇಂತಹ ಸಂಕಟದ ಸಮಯದಲ್ಲಿ ಪರಮಾತ್ಮನು ಮೋಹಿನಿಯಾಗಿ ಅವತರಿಸುತ್ತಾರೆ. ಪರಮಾತ್ಮನು ಅತ್ಯಂತ ಸುಂದರವಾದ, ಮೋಹಕವಾದ ರೂಪವನ್ನು ತಾಳುತ್ತಾನೆ. ಅವರು ಮೋಹಿನಿ ಎಂಬ ಹೆಸರಿನಲ್ಲಿ ಅಸುರರ ಮುಂದೆ ಪ್ರತ್ಯಕ್ಷರಾಗುತ್ತಾರೆ. ಅವರ ಸೌಂದರ್ಯಕ್ಕೆ ಮಾರುಹೋಗಿದ ಅಸುರರು ಮೋಹಿನಿಯು ಅಮೃತವನ್ನು ನ್ಯಾಯವಾಗಿ ಹಂಚಿಕೊಳ್ತಾರೆ ಎಂಬ ನಂಬಿಕೆಯಿಂದ ಅಮೃತ ಕಲಶವನ್ನೇ ಅವರ ಕೈಗೆ ನೀಡುತ್ತಾರೆ. ಮೋಹಿನಿಯು ತಕ್ಷಣವೇ ತನ್ನ ತಂತ್ರವನ್ನು ಬಳಸುತ್ತಾ ಅಮೃತವನ್ನು ಅಸುರರಿಗೆ ನೀಡದೆ ದೇವತೆಗಳಿಗೆ ಮಾತ್ರ ಹಂಚುತ್ತಾಳೆ. ಅಸುರರು ಏನು ಆಗುತ್ತಿದೆಯೆಂಬುದನ್ನು ಅರಿಯುವಾಗ ಅಮೃತವು ದೇವತೆಗಳಿಗಾಗಿಯೇ ಹಂಚಿತಾಗಿರುತ್ತೆ. ಈ ಸಮಯದಲ್ಲಿ ರಾಹು ಎಂಬ ಅಸುರನು ಮೋಹಿನಿಯ ತಂತ್ರವನ್ನು ಅರ್ಥಮಾಡಿಕೊಂಡು ದೇವತೆಗಳ ನಡುವೆ ನುಸುಳಿ ಅಮೃತ ಕುಡಿಯಲು ಪ್ರಯತ್ನಿಸುತ್ತಾನೆ. ಆದರೆ ಸೂರ್ಯ ಮತ್ತು ಚಂದ್ರರ ದೃಷ್ಟಿಯಿಂದ ಈತನು ಅಸುರನೆಂದು ಗುರುತಿಸಲ್ಪಡುತ್ತಾನೆ. ವಿಷ್ಣುನು ತಕ್ಷಣ ಸುದರ್ಶನ ಚಕ್ರದಿಂದ ಅವನ ತಲೆಯನ್ನು ಕತ್ತರಿಸುತ್ತಾನೆ. ರಾಹುವಿನ ತಲೆ ಭಾಗವು ಅಮೃತವನ್ನು ಸಿಕ್ಕ ಕಾರಣದಿಂದ ಅವನು ಶಾಶ್ವತವಾಗುತ್ತಾನೆ, ಆದರೆ ಅವನ ದೇಹವಿಲ್ಲದೆ ಶಾಪಿತನಾಗಿ ಗರಳವಾಗುತ್ತಾನೆ. ಈ ರಾಹು ಚಂದ್ರ ಮತ್ತು ಸೂರ್ಯನನ್ನು ಗ್ರಸಿಸುವ ಶಕ್ತಿಯನ್ನು ಪಡೆಯುತ್ತಾನೆ. ಇದನ್ನು ನಾವೀಗ ಗ್ರಹಣವೆಂದು ಕರೆಯುತ್ತೇವೆ. ಈ ಲೀಲೆ ಬಹುಮಟ್ಟಿಗೆ ತಂತ್ರಮಯವಾಗಿದೆ. ಒಬ್ಬ ದೇವರು ಮಹಿಳಾ ರೂಪವನ್ನು ಧರಿಸಿ ಅಸುರರ ಮನಸ್ಸನ್ನು ಮೋಹಗೊಳಿಸಿ ಅಮೃತವನ್ನು ದೇವತೆಗಳ ಪಾಲಿಗೆ ತರುತ್ತಾನೆ. ಇದು ನೈತಿಕತೆಯ ಹಿನ್ನೆಲೆಯಲ್ಲಿ ಪ್ರಶ್ನೆಗೆ ಒಳಪಟ್ಟಿರಬಹುದು. ಆದರೆ ಧರ್ಮಶಾಸ್ತ್ರದ ದೃಷ್ಟಿಯಲ್ಲಿ ಇದು ಸರ್ವಸಾಮಾನ್ಯರ ಕಲ್ಯಾಣಕ್ಕಾಗಿ ಮತ್ತು ವಿಶ್ವದ ಸಮತೋಲನವನ್ನು ಕಾಯ್ದುಕೊಳ್ಳಲು ನಡೆದ ಲೀಲೆಯಾಗಿದೆ. ಈ ಅವತಾರವು ನಮಗೆ ಕೊಡುವ ಸಂದೇಶ, ದೇವರು ಕೆಲವೊಮ್ಮೆ ತಾಳ್ಮೆಯ ಬದಲು ತಂತ್ರವನ್ನು ಬಳಸುತ್ತಾರೆ. ಸತ್ಯವನ್ನು ಸ್ಥಾಪಿಸಲು ಮೋಹದಿಂದಲೂ ಮಂಗಲ ಸಾಧನವಾಗಬಹುದು. ಮೋಹಿನಿ ರೂಪದಲ್ಲಿ ಪರಮಾತ್ಮನು ತೋರಿಸಿದ ಈ ಲೀಲೆಯು ಕೇವಲ ತಂತ್ರವಲ್ಲ, ಅದು ವಿಶ್ವದ ರಕ್ಷಣೆಗಾಗಿ ನಡೆದ ಧರ್ಮಯುಕ್ತ ಕೃತ್ಯವಾಗಿದೆ. ಇದು ಮೋಹಿನಿ ಅವತಾರದ ತಾತ್ವಿಕ ಹಾಗೂ ತಂತ್ರಮಯ ವಿವರಣೆ. ಪರಶುರಾಮ ಅವತಾರ ಅಧರ್ಮದ ವಿರುದ್ಧ ಉದಯಿಸಿದ ಕ್ರೋಧರೂಪಿ ಧರ್ಮ. ಪರಶುರಾಮ ಅವತಾರವು ವಿಷ್ಣುವಿನ ದಶಾವತಾರಗಳಲ್ಲಿ ಐದನೇ ಸ್ಥಾನದಲ್ಲಿದ್ದು, ಬಹಳ ವಿಶಿಷ್ಟವಾದ ಮತ್ತು ತೀವ್ರತೆಯ ಭಾವವನ್ನು ಹೊತ್ತಿದೆ. ಈ ಅವತಾರದಲ್ಲಿ ಶ್ರೀವಿಷ್ಣುನು ಕೋಪದೃಷ್ಟಿಯಿಂದ ಧರ್ಮದ ಪ್ರತಿಷ್ಠಾಪನೆಗಾಗಿ ಕ್ರೂರವಾದ ಶಸ್ತ್ರ ಹಿಡಿದು ಅಧರ್ಮದ ವಿರುದ್ಧ ದಂಡನೆ ಮಾಡಲು ಪ್ರತ್ಯಕ್ಷಗೊಳ್ಳುತ್ತಾನೆ. ಪರಶುರಾಮನು ಬ್ರಾಹ್ಮಣರ ಸಂತಾನವನು, ಆದರೆ ಕ್ಷತ್ರಿಯನಾದಂಥ ಶಸ್ತ್ರಸಾಧಕನಾಗಿದ್ದ. ಈ ಅವತಾರ ತಾತ್ವಿಕವಾಗಿ ಶಾಂತಿಯ ರೂಪವಾಗಿದ್ದ ಭಗವಂತನು ಎಷ್ಟು ತೀಕ್ಷ್ಣ ಮತ್ತು ಉಗ್ರ ರೂಪವನ್ನು ತಾಳಬಹುದು ಎಂಬುದಕ್ಕೆ ಪ್ರತೀಕವಾಗಿದೆ. ಈ ಕಥೆಯ ಕೇಂದ್ರದಲ್ಲಿ ಸಂಭವಿಸಿದ ಘಟನೆ, ಕಾರ್ತವೀರ್ಯ ಅರ್ಜುನ ಎಂಬ ಕ್ಷತ್ರಿಯ ರಾಜನು ತನ್ನ ಅಧಿಕಾರದ ಗರ್ವದಿಂದ ಅಹಂಕಾರದಿಂದಾಗಿ ಅಪರಾಧ ಮಾರ್ಗಕ್ಕೆ ಹೋಗಿ ಪರಶುರಾಮನ ತಂದೆ ಮಹರ್ಷಿ ಜಮದಗ್ನಿಯ ಆಶ್ರಮದ ಬಳಿ ಬಂದು ಆಶ್ರಮದ ಕಾಮಧೇನು ಆವರಣವನ್ನು ಬಲವಂತವಾಗಿ ಕಬಳಿಸುತ್ತಾನೆ.
ಈ ಅವಮಾನ ಮತ್ತು ಅನ್ಯಾಯವನ್ನು ನೋಡಿ ಪರಶುರಾಮನು ತೀವ್ರ ಕ್ರೋಧಗೊಳ್ಳುತ್ತಾನೆ. ತನ್ನ ತಪಸ್ಸಿನ ಶಕ್ತಿಯಿಂದ ಮತ್ತು ಶಸ್ತ್ರಬಲದಿಂದ ಕಾರ್ತವೀರ್ಯ ಅರ್ಜುನನನ್ನು ಯುದ್ಧದಲ್ಲಿ ಕೊಲ್ಲುತ್ತಾನೆ. ಆದರೆ ಈ ಘಟನೆಯ ಬಳಿಕ ಕ್ಷತ್ರಿಯರು ಪರಶುರಾಮನ ಕುಟುಂಬದ ಮೇಲೆ ದಾಳಿಗೆ ಮುಂದಾಗುತ್ತಾರೆ. ಮಹರ್ಷಿ ಜಮದಗ್ನಿಯನ್ನು ಸಹ ಕೊಲ್ಲುತ್ತಾರೆ. ತಂದೆಯ ಹತ್ಯೆಯ ಸುದ್ದಿ ಕೇಳಿದ ಪರಶುರಾಮನು ತೀವ್ರ ಶೋಕ ಮತ್ತು ಕೋಪದಿಂದ ತುಂಬಿ ಹೋಗಿ ಕ್ಷತ್ರಿಯ ವಂಶವನ್ನೇ ನಾಶಮಾಡಲು ಪ್ರತಿಜ್ಞೆ ಮಾಡುತ್ತಾನೆ. ತಮ್ಮ ಪಿತೃವಧೆಯ ಪ್ರತೀಕಾರವಾಗಿ ಭೂಮಿಯನ್ನು ಇಪ್ಪತ್ತೊಂದು ಬಾರಿ ಕ್ಷತ್ರಿಯರ ರಕ್ತದಿಂದ ತೊಳೆಯುತ್ತಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈತನ ಕ್ರಿಯೆಗಳು ಎಷ್ಟೇ ಕ್ರೂರವಾಗಿದ್ದರೂ ಅವು ಧರ್ಮಸ್ಥಾಪನೆಯ ಪರಮ ಉದ್ದೇಶದಿಂದ ನಡೆದವು. ಕ್ಷತ್ರಿಯ ವರ್ಗವು ಧರ್ಮದಿಂದ ಬದಲಾಗಿದೆ ಅಧಿಕಾರದ ಗರ್ವದಿಂದ ನಿರ್ಭಯವಾಗಿ ಅಧರ್ಮ ಆಚರಿಸುತ್ತಿದ್ದ ಸಂದರ್ಭದಲ್ಲಿ ದೇವರು ಪರಶುರಾಮನ ರೂಪದಲ್ಲಿ ಅವತರಿಸಿ ಶಿಕ್ಷೆಯ ಮೂಲಕ ಶುದ್ಧೀಕರಿಸುತ್ತಾನೆ. ಇದು ತಾತ್ವಿಕವಾಗಿ ನೋಡುವುದಾದರೆ ದೇವರು ಕೂಡ ನಿಷ್ಕರ್ಷವಾಗಿ ಕ್ರೋಧರೂಪ ಧರಿಸಬಲ್ಲನು, ಆದರೆ ಆ ಕ್ರೋಧ ಸಹ ಧರ್ಮದ ಪಾಲನೆಗಾಗಿ ಆಗಿರುತ್ತದೆ. ಪರಶುರಾಮನು ಶಸ್ತ್ರವನ್ನು ಧರಿಸಿದ ಬ್ರಾಹ್ಮಣ. ಅವನು ಯುದ್ಧಕಲೆಗೆ ಸಮರ್ಪಿತನಾದರೂ ಶ್ರದ್ಧೆಯಿಂದ ತಪಸ್ಸನ್ನು ಮಾಡಿಕೊಂಡು ಹಿಂದಿನಿಂದ ಮುಂದೆ ತನ್ನಲ್ಲಿದ್ದ ಕ್ರೋಧ ಮತ್ತು ಶಕ್ತಿಯನ್ನು ನಿಯಂತ್ರಿಸುತ್ತಾನೆ. ಕಾಲಕ್ರಮೇಣ ಪರಶುರಾಮನು ಯುದ್ಧದಿಂದ ದೂರ ಸಾಗಿ ಕಲಿಯುಗದಲ್ಲಿ ಕಾಣಿಸಿಕೊಳ್ಳುವ ಶ್ರೀರಾಮ ಮತ್ತು ಶಕ್ತಿಶಾಲಿ ಯೋಧರಿಗೆ ಅಧ್ಯಾತ್ಮ ಹಾಗೂ ಶಸ್ತ್ರಬಲದ ದೀಕ್ಷೆ ನೀಡುವ ಗುರುನಾಗುತ್ತಾನೆ. ಈ ಲೀಲೆಯಿಂದ ನಾವು ತಿಳಿಯುವ ಪಾಠ: ಧರ್ಮವನ್ನು ಕಾಪಾಡಲು ದೇವರು ಯಾವುದೇ ರೂಪವನ್ನು ಧರಿಸಬಲ್ಲನು. ಶಾಂತ ರೂಪವಷ್ಟೇ ಅಲ್ಲ, ತೀಕ್ಷ್ಣ ಶಸ್ತ್ರಧಾರಿ ರೂಪವೂ ಆಗಬಹುದು. ಕ್ರೋಧವೂ ದಿವ್ಯವಾಗಬಹುದು, ಅದನ್ನು ಧರ್ಮಕ್ಕಾಗಿ ಬಳಸಿದಾಗ. ಇದು ಪರಶುರಾಮ ಅವತಾರದಲ್ಲಿ ವಿಷ್ಣುವಿನ ತಂತ್ರಮಯ ಮತ್ತು ತತ್ವಪೂರ್ಣ ಲೀಲೆ. ಅದು ಶಕ್ತಿಯ ನಿರ್ಧಾರ, ಭಕ್ತಿಯ ಆತ್ಮಸ್ಥೈರ್ಯ ಮತ್ತು ಅಧರ್ಮದ ವಿರುದ್ಧದ ದಿವ್ಯ ಕ್ರಾಂತಿ. ರಾಮ ಅವತಾರ, ವಾಲಿಯನ್ನು ಶರಣ್ಮಾರುಪದಲ್ಲಿ ಸಂಹರಿಸಿದ ತಂತ್ರಮಯ ಲೀಲೆ. ರಾಮಾಯಣದಲ್ಲಿ ನಡೆದ ಶ್ರೀವಿಷ್ಣುವಿನ ರಾಮ ಅವತಾರವು ಧರ್ಮಸ್ಥಾಪನೆಗೆ ಮಾದರಿ ಅವತಾರವೆಂದು ಪರಿಗಣಿಸಲಾಗಿದೆ. ರಾಮನು ಸತ್ಯವಂತರಾದ ರಾಜಕುಮಾರ, ಪ್ರಜಾಹಿತದ ರಾಜನು ಮತ್ತು ಮಾರಾದೆಯ ನಿರ್ವಾಹಕನಾಗಿದ್ದ. ಆದರೆ ಈ ಅವತಾರದಲ್ಲಿಯೂ ಒಂದು ಘಟನೆಯು ವಿಭಿನ್ನವಾಗಿ ಕಾಣುತ್ತದೆ: ವಾಲಿಯ ಸಂಹಾರ. ವಾಲಿ ವಾನರರಾಜನು. ಅವನು ತನ್ನ ಶಕ್ತಿಯಿಂದ ಎಲ್ಲರಿಗೂ ಹೆಸರಾಗಿದ್ದ. ಅವನ ಪತ್ನಿ ತಾರೆಯು ಸುಗ್ರೀವನ ಸಹೋದರನಾಗಿದ್ದರೂ ವಾಲಿಯು ಸುಗ್ರೀವನ ಪತ್ನಿಯನ್ನು ಸಹ ದಾಳಿ ಮಾಡಿ ತೆಗೆದುಕೊಂಡಿದ್ದ. ಜೊತೆಗೆ ಯಾರು ವಾಲಿಯ ಎದುರು ಯುದ್ಧಕ್ಕಿಳಿದರೂ ಆ ಶಕ್ತಿ ವಾಲಿಗೆ ಬಂದು ಶತ್ರುವಿಗೆ ಹಾನಿಯಾಗುತ್ತಿದ್ದ. ಈ ಶಕ್ತಿಯು ಸುಗ್ರೀವನಿಗೆ ಗೆಲುವು ಸಾಧ್ಯವಿಲ್ಲದಂತೆ ಮಾಡುತ್ತಿತ್ತು. ರಾಮನು ಸೀತಾ ವಿರಹದಲ್ಲಿ ಇದ್ದಾಗ ಸುಗ್ರೀವನು ರಾಮನಿಗೆ ಶರಣಾಗಿ ತನ್ನ ಸಹಾಯವನ್ನು ಕೇಳುತ್ತಾನೆ. ರಾಮನು ಸುಗ್ರೀವನಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ, ಏಕೆಂದರೆ ವಾಲಿಯು ಧರ್ಮದ ವಿರುದ್ಧ ವರ್ತಿಸುತ್ತಿದ್ದನು. ಆದರೆ ವಾಲಿಯ ಶಕ್ತಿಯ ಹಿನ್ನೆಲೆಯಲ್ಲಿ ಯುದ್ಧದ ಮುಖಾಮುಖಿಯಾಗಿ ಓಡಿಸಲು ಸಾಧ್ಯವಿಲ್ಲ. ಇದರಿಂದ ರಾಮನು ತಂತ್ರವನ್ನು ಅಳವಡಿಸುತ್ತಾನೆ. ಅವನು ಮರೆಯ ಹಿಂಬದಿಯಿಂದ ವಾಲಿಯನ್ನು ಬಾಣದ ಮೂಲಕ ಹೊಡೆದು ಕೊಲ್ಲುತ್ತಾನೆ. ಈ ಘಟನೆಯು ರಾಮನ ಧರ್ಮಪ್ರಜ್ಞೆಯೊಂದಿಗೆ ಹೊಂದಿಕೆಯಾಗುತ್ತದೆ ಎಂದು ಪ್ರಶ್ನೆಗಳಿಗೆ ಕಾರಣವಾಗುತ್ತದೆ. ವಾಲಿಯು ಕೊನೆಯ ಕ್ಷಣದಲ್ಲಿ ರಾಮನನ್ನು ಪ್ರಶ್ನಿಸುತ್ತಾನೆ, ನಾನು ಏನಾದರೂ ಅಪರಾಧ ಮಾಡಿದರೆ ನೀನು ನನ್ನ ಮುಂದೆ ಬಂದು ಯುದ್ಧ ಮಾಡಬಹುದಿತ್ತಲ್ಲ.
ಶರಣಾದವನನ್ನು ಹೀಗೆ ಕೊಲ್ಲುವುದು ಧರ್ಮವೇನಾ ಎಂದು. ರಾಮನು ಇಲ್ಲಿ ತಾತ್ವಿಕ ಉತ್ತರ ನೀಡುತ್ತಾನೆ. ಆತನು ಹೇಳುವುದು, ನೀನು ಶರಣಾದವನಲ್ಲ, ನೀನು ಬಲಾತ್ಕಾರಿಯಾಗಿ ಧರ್ಮವನ್ನು ಮೀರಿ ವರ್ತಿಸುತ್ತಿದ್ದೆ. ನಾನೇಕೆ ನಿನ್ನ ಎದುರು ಬಾರದೆ ಎಂದರೆ, ನಿನ್ನ ಶಕ್ತಿ ತಂತ್ರಮಯವಾಗಿದ್ದು, ನಿನ್ನನ್ನು ಎದುರಿಸುವವರು ಸೋಲಲೇಬೇಕು. ನಾನು ಪ್ರಜಾಪಾಲಕನಾಗಿ, ಧರ್ಮಸ್ಥಾಪಕನಾಗಿ ನನ್ನ ಕರ್ತವ್ಯ ನಿರ್ವಹಿಸಿದ್ದೇನೆ. ಈ ಲೀಲೆಯಲ್ಲಿ ವಿಷ್ಣು ತಂತ್ರಮಾರ್ಗದಿಂದ ಧರ್ಮವನ್ನು ಸ್ಥಾಪಿಸುತ್ತಾನೆ. ಅವನು ನೇರ ಯುದ್ಧವನ್ನು ಆಯ್ಕೆ ಮಾಡದೆ ಬಲವಂತವನ್ನು ಶಮನ ಮಾಡುವ ತಂತ್ರವನ್ನು ಬಳಸುತ್ತಾನೆ. ಇದು ತಾತ್ವಿಕವಾಗಿ ನೋಡುವುದಾದರೆ ಅಹಂಕಾರವನ್ನು ಧರ್ಮಬುದ್ಧಿಯಿಂದ ನಿಯಂತ್ರಿಸುವ ದಿವ್ಯತಂತ್ರ. ಈ ಲೀಲೆ ನಮಗೆ ತಿಳಿಸುವ ಪಾಠ, ದೇವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಎಲ್ಲ ರೀತಿಯ ಮಾರ್ಗಗಳನ್ನು ಅಳವಡಿಸಬಹುದು. ರಾಮನು ಶರೀರತಃ ಮನುಷ್ಯನಾದರೂ ಆತನು ಪರಮಾತ್ಮನ ಚಿತ್ತವನ್ನು ಕಾರ್ಯರೂಪದಲ್ಲಿ ತರುತ್ತಾನೆ. ಇದು ರಾಮ ಅವತಾರದಲ್ಲಿ ನಡೆದ ವಾಲಿಯ ಸಂಹಾರ, ಧರ್ಮದ ಪರಿಪಾಲನೆಗಾಗಿ ನಡೆದ ತಂತ್ರಮಯ ಹಾಗೂ ತಾತ್ವಿಕ ಲೀಲೆ. ಈ ಲೀಲೆಗಳು ನಿಮಗೆ ಆಸಕ್ತಿದಾಯಕವಾಗಿದೆ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ನೀಡಿ. ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳು ಅಥವಾ ನಿಮ್ಮ ಅರಿವುಗಳಲ್ಲಿ ಈ ಛಲದ ಅರ್ಥವೇನು ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಿರಾಳವಾಗಿ ಹಂಚಿಕೊಳ್ಳಿ. ಇಂತಹದೇ ಇನ್ನಷ್ಟು ದೈವಿಕ ಕಥೆಗಳು, ತತ್ವ ವಿವರಣೆಗಳು ಮತ್ತು ಆಧ್ಯಾತ್ಮಿಕ ಸಂಚಿಕೆಗಳಿಗೆ Jnanasangama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಬೇಕು ಅನ್ನಿಸುತ್ತಿದ್ರೆ ಅದನ್ನು ಕೂಡ ಮರೆಯದೇ ಮಾಡಿರಿ. ಇನ್ನಷ್ಟು ದಿವ್ಯತೆಯ ದಡವರೆಗೆ ಇದು ನಿಮ್ಮ Jnanasangama. ಮತ್ತೆ ಸಿಗೋಣ. ನಮಸ್ಕಾರ.